ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಎಸ್ ಟಿ ಎಸ್ ಸೋಮಶೇಖರ್ಗೆ ಒಂದು ನ್ಯಾಯ, ಯತ್ನಾಳ್ಗೆ ಇನ್ನೊಂದು ನ್ಯಾಯ. ಈ ಒಂದು ಚರ್ಚೆಗಳು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದಾಗ ಬಿ ಜೆ ಪಿಗೆ ಬಲ ಬಂತು, ಬಿ ಜೆ ಪಿಗೆ ಶಕ್ತಿ ಬಂತು ಅಂತೇಳಿ ಸಾಕಷ್ಟು ಜನ ಸಂತಸವನ್ನು ವ್ಯಕ್ತಪಡಿಸಿದರು. ಅದೇ ರೀತಿ ಅವರು ಕೆಲಸವನ್ನು ಮಾಡ್ತಾಯಿದ್ರು ಕೂಡ. ಯುವ ನಾಯಕ ಬಂದ ಎಂಬ ಲೆಕ್ಕಾಚಾರದಲ್ಲಿ ಬಹಳಷ್ಟು ಜನ ಖುಷಿಪಟ್ಟರು. ಬಿ ಜೆ ಪಿ ಮತ್ತೆ ಸಂಘಟನೆ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಬಂತು. ಆದರೆ ಆ ಯುವ ನಾಯಕರು ಹಿರಿಯ ಬಿ ಜೆ ಪಿ ನಾಯಕರನ್ನು ಕಡೆಗಣಿಸಿದ್ರ, ವೈಯಕ್ತಿಕ ನಿರ್ಧಾರಗಳನ್ನು ತೆಗೆದುಕೊಂಡ್ರ ಎಂಬ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈಗಾಗಲೇ ಬಿ ಜೆ ಪಿ ಭಿನ್ನಮತ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ವಿಜಯೇಂದ್ರ ಹಿಂಗ್ಯಾಕೆ ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅದು ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಒಂದು ಕಣ್ಣಿಗೆ ಸುಣ್ಣವನ್ನು ಇನ್ನೊಂದು ಕಣ್ಣಿಗೆ ಬೆಣ್ಣೆಯನ್ನು ಹಚ್ಚುತ್ತಿದ್ದಾರಾ, ಆ ಲೆಕ್ಕಾಚಾರದಲ್ಲಿ ಇದ್ದಾರಾ ಎಂಬ ಪ್ರಶ್ನೆಗಳೀಗ. ಕಾರಣ ಇಷ್ಟೇ, ವಿಜಯೇಂದ್ರ ಅವರ ತಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಬಹಳ ದೊಡ್ಡ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು stsomashekar ಅವರು. stsomashekar ಅವರು ಅಪ್ಪ ಮಕ್ಕಳ ಮೇಲೆ ಬಹಳ ಅಭಿಮಾನವನ್ನು ಇಟ್ಟಿದ್ದಾರೆ ಅನಿಸುತ್ತೆ. ಯಾಕೆ ಈ ಮಾತನ್ನು ಹೇಳಬೇಕು ಅಂದರೆ, ಇದುವರೆಗೂ ಕೂಡ ಬಿ ಜೆ ಪಿ ವಿರುದ್ಧ ಮಾತನಾಡುತ್ತಿದ್ದ stsomashekar ಅವರು ಎಲ್ಲಿಯೂ ಕೂಡ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ವಿರುದ್ಧ ಮಾತನಾಡಿಲ್ಲ. ಅವರ ಬಗ್ಗೆ ಅಪಾರವಾದ ಅಭಿಮಾನವನ್ನು ಇಟ್ಟುಕೊಂಡಿರಬಹುದು ಅಂತಕ್ಕಂಥ ಲೆಕ್ಕಾಚಾರಗಳು. ಅದೇ ರೀತಿ ಈ ಅಪ್ಪ ಮಕ್ಕಳು ಅಷ್ಟೇ, ಎಲ್ಲಿಯೂ ಕೂಡ stsomashekar ವಿರುದ್ಧ ಮಾತನಾಡುವ ಗೋಜಿಗೆ ಹೋಗಿಲ್ಲ, ಅಷ್ಟಕ್ಕಷ್ಟೇ ಇರ್ತಕ್ಕಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿಗರ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಪಕ್ಷಕ್ಕೆ ದ್ರೋಹ ಮಾಡಿದವರನ್ನು ಸಸ್ಪೆಂಡ್ ಮಾಡಿ ಅಂತ ಸಾಕಷ್ಟು ಬಿ ಜೆ ಪಿಗರು, ಸ್ಥಳೀಯ ಬಿ ಜೆ ಪಿಗರು ಒತ್ತಾಯವನ್ನು ಮಾಡ್ತಾರೆ, ಪ್ರತಿಭಟನೆಯನ್ನು ಮಾಡ್ತಾರೆ. ಆದರೂ ಕೂಡ B J P high command S T Somashekar ವಿರುದ್ಧ ಯಾವುದೇ ರೀತಿಯ ಶಿಸ್ತಿನ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ. ಇವರ ವಿರುದ್ಧ ತೆಗೆದುಕೊಳ್ಳೋದ ಕ್ರಮ Yatnal ಮೇಲೆ ಯಾಕೆ? ಎಷ್ಟು ದಿನ ಬೇಕು ಪಕ್ಷದಿಂದ ಉಚ್ಚಾಟನೆ ಮಾಡೋದಕ್ಕೆ? ಸೋಮಶೇಖರ್ ಒಬ್ಬ ಒಳ್ಳೆಯ ರಾಜಕಾರಣಿ, ಅವರಿಗಾಗಲೇ ಹೇಳ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡಬೇಕು, ಅದಕ್ಕೆ ನಾನು ಸರ್ಕಾರದ ಜೊತೆ ಇದ್ದೀನಿ ಅಂತ ಹೇಳಿದ್ದಾರೆ. ಪಕ್ಷ ಏನು ಬೇಕಾದರೂ ತೀರ್ಮಾನ ಮಾಡಲಿ, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಯಾವುದೇ ರೀತಿಯ ಕ್ರಮಗಳು ಬಿ ಜೆ ಪಿಯಲ್ಲಿ ತೆಗೆದುಕೊಳ್ತಾ ಇಲ್ಲ. ಎಂ ಪಿ ರೇಣುಕಾಚಾರ್ಯ ಅವರು ಹೇಳ್ತಿರ್ತಾರೆ, Yatnal ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಹೌದು, ರೇಣುಕಾಚಾರ್ಯ ಅವರ ಪ್ರಕಾರ ಅವರ ಮಾತನ್ನು ಒಪ್ಪಿಕೊಳ್ಳಬೇಕು. ಪಕ್ಷಕ್ಕೆ ಮುಜುಗರ ಉಂಟು ಮಾಡುವ ಯತ್ನಾಳ್ ಅವರ ವಿರುದ್ಧ ಕ್ರಮ ಆಗಬೇಕು. ಆದರೆ stsomashekar ಅವರನ್ನು ಪಕ್ಷದಿಂದ ಯಾಕೆ ಉಚ್ಚಾಟನೆ ಮಾಡಿಲ್ಲ? ಈ ರೀತಿಯ ಚರ್ಚೆಗಳು ಬಿ ಜೆ ಪಿಯಲ್ಲಿ ನಡೀತಾ ಇದೆ. ಅವ್ರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಬೇಕಲ್ವಾ? ಹಾಗಾದರೆ ಇದನ್ನು ಏನಂತ ಕರಿಬೇಕು? ಹೊಂದಾಣಿಕೆ ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ? ಈ ರೀತಿಯ ಚರ್ಚೆಗಳು ಬಿ ಜೆ ಪಿ ವಲಯದಲ್ಲಿ ಕೇಳಿ ಬರ್ತಾ ಇರತಕ್ಕಂಥದ್ದು. ಸೋಮಶೇಖರ್ ಈಗಾಗಲೇ ಬಿ ಜೆ ಪಿ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅವರ ಮೇಲೆ ಇಲ್ಲದ ಕ್ರಮ ಯತ್ನಾಳ್ ಮೇಲೆ ಯಾಕೆ? ಅದು ಅಲ್ಲದೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಬಿ ಜೆ ಪಿಯ ಒಳ ಸಂಘಟನೆ ಏನು ಮೋರ್ಚಾಗಳು ಅವು ಇವು ಅಧಿಕಾರಗಳನ್ನು ಕೊಡ್ತಾರೆ, ಅವು ಕೂಡ ನಿಧಾನಗತಿಯಲ್ಲೇ ಸಾಗ್ತಾ ಇರ್ತಕ್ಕಂಥದ್ದು. ಇದುವರೆಗೆ ಕೂಡ ಅಧಿಕಾರ ಹಂಚಿಕೆ ಕ್ರಮಗಳು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿಯಲ್ಲಿ ಆಗಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಬಿ ಜೆ ಪಿಗರು ಬೇಸರದಲ್ಲಿದ್ದಾರೆ. ಸೋಮಶೇಖರ್ ಮೇಲೆ ನಾವು ಇಷ್ಟೆಲ್ಲ ಹೋರಾಟವನ್ನು ಮಾಡಿದ್ವಿ, ಪ್ರತಿಭಟನೆಯನ್ನು ಮಾಡಿದ್ವಿ, ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲಿಲ್ಲ, ಶಿಸ್ತಿನ ಕ್ರಮ ತೆಗೆದುಕೊಳ್ಳೋದಿಲ್ಲ, ಪಕ್ಷದ ಸಿದ್ಧಾಂತವನ್ನು ಪಾಲಿಸಲಿಲ್ಲ. ಈಗ ಯತ್ನಾಳ್ ಅವರ ಮೇಲೆ ಪಾಲಿಸ್ತಾ ಇದ್ದಾರೆ. ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬ ಚರ್ಚೆಗಳು ಬಿ ಜೆ ಪಿ ವಲಯದಲ್ಲಿ, ಅದರಲ್ಲೂ ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ.